congress ಪಕ್ಷ ಸರ್ವರಿಗೂ ಸಮಪಾಲು ಮತ್ತು ಸರ್ವರಿಗೂ ಸಮಬಾಳು ಎಂಬ ತತ್ವದ ಅಡಿಯಲ್ಲಿ ಎಲ್ಲ ಧರ್ಮದ, ಎಲ್ಲ ಸಮುದಾಯದ ಬಡ ಕುಟುಂಬಗಳಿಗೆ ಉಪಯೋಗವಾಗಲಿ ಎಂದು ಗ್ಯಾರಂಟಿಗಳನ್ನು ನೀಡಿದೆ ಎಂದು ಪದವೀಧರ ಘಟಕದ ತಾಲೂಕು ಅಧ್ಯಕ್ಷ ಪರಮೇಶ್ ಪಟೇಲ್ ಹೇಳಿದರು. ಟಿ ನರಸೀಪುರದಲ್ಲಿ ಲೋಕಸಭಾ ಚುನಾವಣೆ ಹಿನ್ನೆಲೆ ವೀರಶೈವ ಲಿಂಗಾಯತರ ಮುಖಂಡರ ವತಿಯಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, bjp ಧರ್ಮದೊಂದಿಗೆ ರಾಜಕಾರಣ ಮಾಡುತ್ತಿದೆ, ಅವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ. congress ಪಕ್ಷ ಎಲ್ಲರ ಪರವಾಗಿದೆ, ಎಲ್ಲರೂ congress ಅನ್ನು ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ಏನೊಂದು ಅಪಪ್ರಚಾರಗಳು ನಡೀತಾ ಇದೆ, ಲಿಂಗಾಯತರು ಅಂದರೆ ಅದು bjp ಮಾತ್ರ ಅಂತ, ಅದಿಲ್ಲ. ನಾವು ಲಿಂಗಾಯತ ಮುಖಂಡರುಗಳು ಕೂಡ congress ಪಕ್ಷದ ಜೊತೆ ಬೆಂಬಲವಾಗಿ ನಿಂತಿದ್ದೀವಿ ಅನ್ನೋದನ್ನ ಪ್ರೂವ್ ಮಾಡಲಿಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿನ ನಾವು ಕರೆದಿದ್ದೀವಿ. ಕಾರಣ ಇಷ್ಟೇ, ಯಾವುದೇ ಒಂದು ಜಾತಿ ಒಂದು ಪಕ್ಷಕ್ಕೆ ಸೀಮಿತ ಆಗಿರಲ್ಲ, ಎಲ್ಲ ಜಾತಿಗಳಲ್ಲೂ ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಅದೇ ಥರ ನಮ್ಮ ಬೇಗು ಶಿವಸ್ವಾಮಿ ಅವರು ಹೇಳ್ದಂಗೆ, ಪರಮೇಶ್ವರ್ ಅವರು ಹೇಳ್ದಂಗೆ, ನಮ್ಮ ಲಿಂಗಾಯತ ಮುಖಂಡರು ಕೂಡ congress ಪಕ್ಷದ ಜೊತೆ ತುಂಬ ಹಿಂದಿನಿಂದನೂ, ನಿಜಲಿಂಗಪ್ಪನವರು ಮುಖ್ಯಮಂತ್ರಿಯಾಗಿದ್ದು congress ಇಂದ, ನಂತರ ವೀರೇಂದ್ರ ಪಾಟೀಲರಾದರು congress ಇಂದ, ಅಂಥ ಮುಖಂಡರ ಕಾಲದಿಂದ ಲಿಂಗಾಯತರು congress ಜೊತೆ ನಾವು ಬೆಂಬಲವಾಗಿ ನಿಂತಿದ್ದೀವಿ. ಜೊತೆಗೆ ಪ್ರಜಾಪ್ರಭುತ್ವದ ಮೂಲ ತತ್ವ ಏನು ಅಂತಂದರೆ, ಅಭಿವೃದ್ಧಿ ಕೆಲಸಗಳು ಆಗಬೇಕು ನಿಜ, ಆದರೆ ಬೇಸಿಕ್ ನೀಡ್ಸ್, ಮನುಷ್ಯನಿಗೆ ಬೇಕಾದ್ದು ಮೊದಲು ಊಟ, ಬಟ್ಟೆ, ಅವನು ವಾಸ ಮಾಡಲಿಕ್ಕೆ ಮನೆ, ಇಂಥ ಮೂಲಭೂತವಾದಂಥ ಸೌಕರ್ಯವನ್ನು ಒದಗಿಸುವಂಥದ್ದು ಕಲ್ಪನೆ ಬಸವಣ್ಣವ್ರ ಕಾಲದಿಂದನೂ ನಾವು ನೀಡುವಂಥವ್ರಾಗಬೇಕು, ಬೇಡುವಂಥವ್ರಾಗಬಾರ್ದು ಅನ್ನುವಂಥ ಸಮಾಜವನ್ನು ಕಟ್ಟಿದ್ದು. ಆ ತತ್ವಕ್ಕೆ ಸರಿಯಾಗಿ congress ಪಕ್ಷ ತಮ್ಮ ನೀತಿ ನಿಯಮಗಳನ್ನ ರೂಪಿಸ್ಕೊಂಡು ಬಡ ಜನರ, ಯಾರು ಶೋಷಿತರ ಆಗಿದ್ದಾರೆ ಅಂಥವ್ರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಈ ಐದು ಗ್ಯಾರಂಟಿಗಳನ್ನ ಸರ್ಕಾರ ಆ ಬಸವಣ್ಣ ತತ್ವ, ಆ ಸಿದ್ಧಾಂತದ ಮೇಲೆ ಈ ಬೇಸಿಕ್ ನೀಡ್ಸ್ನ ಅವರು ಮಾಡಿದ್ದು. ಅದು ಈಗ ಎಷ್ಟು ಪರಿಣಾಮಕಾರಿಯಾಗಿದೆ ಅಂತಂದರೆ, ಒಬ್ಬ ಬಡವ ಪ್ರ ಶಿವಸ್ವಾಮಿಯವರು ಹೇಳ್ದಂಗೆ ಇಲ್ಲಿವರೆಗೆ ಒಂದೊಂದು ಕುಟುಂಬಕ್ಕೆ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿಗಿಂತ ಜಾಸ್ತಿ ಹಣ ತಲುಪಿದೆ. ಅದು ಏನು ಬಳಸ್ತಾರೆ ಅವರು? ಅವರ ಬಡತನನ ನಿರ್ಮೂಲ ಮಾಡ್ಕೊಳ್ಳಿಕ್ಕೆ, ಅವ್ರ ಬೇಸಿಕ್ ನೀಡ್ಸ್, ಆರೋಗ್ಯ ಇರ್ಬೋದು, ಅವ್ರ ಬಟ್ಟೆಗಳು ಹೊಲ್ಸ್ಕೊಳ್ಳಿಕ್ಕಿರ್ಬೋದು, ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಇಂಥದ್ದು ಯೂಸ್ ಮಾಡ್ಕೋತಾ ಇದ್ದಾರೆ. ಅಂಥ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇರೋದು congress ಪಕ್ಷ. ಅಭಿವೃದ್ಧಿ ಬೇಕು, ಅಭಿವೃದ್ಧಿ ಜೊತೆಯಲ್ಲಿ ನಮಗೆ ಬೇಸಿಕ್ ನೀಡ್ಸು ಏನು, ಆರೋಗ್ಯ ಇರ್ಬೋದು, ಶಿಕ್ಷಣ ಇರ್ಬೋದು, ಮತ್ತು ಹೊಟ್ಟೆ ತುಂಬ ಅನ್ನ ಇರ್ಬೋದು, ಬಟ್ಟೆ ಇರ್ಬೋದು, ಇವು ಆದಾಗ ಮುಂದೆ ಅಭಿವೃದ್ಧಿ ಅದು ಆಟೋಮೆಟಿಕಲಿ ಆಗುತ್ತೆ. ಯಾವಾಗ ಎಕ್ಸ್ಟ್ರಾ ದುಡ್ಡು ಬರುತ್ತೋ ಅದನ್ನು ನಾವೇನಕ್ಕೆ ಯೂಸ್ ಮಾಡ್ತೀವಿ? ನಮ್ಮ ಮನೇನ ಒಂದ್ಸತಿ ನಮ್ಮ ಬೇಸಿಕ್ ನೀಡ್ಸ್ ಆಯಿತು ಅಂದಮೇಲೆ ಮನೆ ಕಟ್ಟಲಿಕ್ಕೆ, ಇನ್ನೊಂದು ಒಬ್ಬ ವ್ಯಕ್ತಿ ಮನೆ ಕಟ್ತಾನೆ ಅಂತಂದರೆ ಅದು ಆ ದೇಶದ ಅಭಿವೃದ್ಧಿಗೆ.
ಮನುಷ್ಯ ವೈಯಕ್ತಿಕವಾಗಿ ಮನೆ ಕಟ್ತಾನೆ, ಸರ್ಕಾರ ಅಭಿವೃದ್ಧಿ ಆದಾಗ ಡೆವಲಪ್ಮೆಂಟ್ಸ್ ಮಾಡುತ್ತೆ. ಆ ಡೆವಲಪ್ಮೆಂಟ್ಸ್ ಬಗ್ಗೆ ಮಾತಾಡೋದಾದ್ರೆ ಹಿಂದೆ ಐದು ವರ್ಷ ಜನತಾದಳ ಸರ್ಕಾರ ಇತ್ತು. ಈ ರಸ್ತೆಗಳು ಹೆಂಗಿತ್ತು ಅಂತ ನೀವು ನೋಡಿದ್ದೀರ ಪತ್ರಿಕಾ, ನಾನು ನಾನು ಹೇಳ್ಬೇಕಾಗಿಲ್ಲ. ತಿರುಪುರ್ಲಲ್ಲಿ ಒಂದು ಹಳ್ಳ ಬಿದ್ದು ಐದು ವರ್ಷಗಳ ನಂತರ ಅದು ಹಳ್ಳ ಹಂಗೆ ಇತ್ತು, ಯಾರು ಏನೋ ಅದನ್ನ ಇದು ಮಾಡಿರಲಿಲ್ಲ. ಇವತ್ತು ಮಹಾದೇವಪ್ಪನವ್ರು ಮಿನಿಸ್ಟರ್ ಆದ್ಮೇಲೆ ಒಬ್ಬ ವ್ಯಕ್ತಿ ಕೆಲಸ ಮಾಡೋಂಥ ವ್ಯಕ್ತಿನ ನಾವು ಗೆಲ್ಲಿಸಿದ್ರೆ, ಯಾರೋ ಒಬ್ರು ಒಂದು ಫೇಸ್ಬುಕ್ಕಲ್ಲಿ ಬರ್ದಿದ್ರು, ಎಲ್ಲ ಮೋದಿ ನೋಡಿ ಓಟ್ ಕೊಡೋಕ್ಕಾಗಲ್ಲ, ನಮ್ಮ ಸ್ಥಳೀಯ ನಾಯಕತ್ವ ಹೆಂಗಿದೆ, ನಮ್ಮ ಸ್ಥಳೀಯ ನಾಯಕರ ಗುಣಗಳು ಹೆಂಗಿದೆ, ಅದನ್ನ ಅಬ್ಸರ್ವ್ ಮಾಡಿ ಓಟ್ ಕೊಡ್ಬೇಕು ಅಂತ. ಅದು ಸತ್ಯವಾದ ಮಾತು. ಇವತ್ತು ಆರು ಏಳು ತಿಂಗಳಲ್ಲಿ ಮಹಾದೇವಪ್ಪನವರು ನಮ್ಮ ರಸ್ತೆಗಳನ್ನ ಏನು ಚೇಂಜ್ ಮಾಡಿದ್ರು, ನಮ್ಮ ಈಗ ನಡ್ತ ಎಷ್ಟೋ ಕೆಲಸಗಳು ಈಗ ನಮ್ಮ ಕಣ್ಣು ಕಾಣ್ತಾ ರಸ್ತೆಗಳಾಗಿರ್ಬೋದು, ನಮ್ಗೆ ಗೊತ್ತಿಲ್ಲದ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿ ಅವರು ಎಷ್ಟೋ ಕಾರ್ಯಗಳು ಮಾಡಿದ್ದಾರೆ. ಅದನ್ನ ಮುಂದೆ ಇಟ್ಕೊಂಡು ಅಂಥ ಒಂದು ನಾಯಕತ್ವ ಏನು Siddaramaiah ನವರು ಇರ್ಬೋದು ಅಥವಾ ಮಹಾದೇವಪ್ಪನವರು ಇರ್ಬೋದು, ಇವರೆಲ್ಲ ಏನು ಅಂದರೆ ಸಮತಾವಾದವನ್ನು ಪ್ರತಿಪಾದಿಸುವಂಥ ನಾಯಕರು. ಸಮತಾವಾದ ಮೀನ್ಸ್ ಸಮಾಜದಲ್ಲಿ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಅವ ಆ ಜಾತಿ ಈ ಜಾತಿ ಅಲ್ಲ, ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವ್ರ ಮೇಲೆ ಎತ್ತುವಂಥ ಗುಣ ಅವ್ರ ಹತ್ರ ಇದೆ. ಆ ರೀತಿಯಲ್ಲಿ ಅವ್ರು ನಡ್ಕೊಂಡು ಬರ್ತಾ ಇದ್ದಾರೆ. ಅಂಥವ್ರನ್ನ ನಾವು ಬೆಂಬಲಿಸಬೇಕು ಅಂತಂದ್ರೆ ಸುನಿಲ್ ಬೋಸ್ ಅವ್ರನ್ನ ನಾವು ಈ ಬಾರಿ ಲಿಂಗಾಯತರು ಅತಿ ಹೆಚ್ಚು ಓಟ್ ಕೊಡೋದ್ ಮುಖಾಂತರ ನಮ್ಗೇನು ಇವರು ಬಿ ಜೆ ಪಿಗೆ ಓಟ್ ಹಾಕ್ತಾರೆ ಅನ್ನೋ ಒಂದು ಆಪಾದನೆ ಇದೆ, ಅದರಿಂದ ಮುಕ್ತರಾಗಿ ನಾವು ಹೆಚ್ಚು ಓಟ್ಗಳನ್ನ ಎಲ್ಲ ಗ್ರಾಮಗಳಲ್ಲಿ congress ಕೊಟ್ಟು ಸುನಿಲ್ ಬೋಸ್ ಅವ್ರನ್ನ ನಾವು ಅಧಿಕಾರಕ್ಕೆ ತಂದು ಅಥವಾ ಗೆಲ್ಲಿಸೋದ್ ಮುಖಾಂತರ ಮತ್ತೆ congress ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಸ್ಥಳೀಯ ನಮ್ಮ ರಾಜ್ಯ ನಾಯಕರಾದಂಥ Siddaramaiah ನವರು ಇರ್ಬೋದು, ಎಸ್ ಸಿ ಮಹದೇವಪ್ಪನವ್ರು ಇರ್ಬೋದು, ಅವ್ರ ಕೈನ ಬಲಪಡಿಸಿ ಅವ್ರು ಮತ್ತಷ್ಟು ನಮಗೆ ಕೆಲಸ ಮಾಡುವಂಥ ಶಕ್ತಿಯನ್ನು ನಾವು ಕೊಡ್ತೀವಿ. ನಾವು ಲಿಂಗಾಯತರೆಲ್ಲ ನಾವು ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ, ನಾವು ಬಿ ಜೆ ಪಿ ಪರವಾಗೇ ಇಲ್ಲ, congress ಪರವಾಗಿ ದೃಢವಾಗಿ ನಿಲ್ತೀವಿ, ನಾವು ಸಂಘಟನೆ ಮಾಡ್ತೀವಿ, congress ಪಕ್ಷ ಹೆಚ್ಚು ಮತಗಳು ಬರೋ ರೀತಿ ನಾವು ನೋಡ್ಕೋತೀವಿ ಅಂತ ಆಶ್ವಾಸನೆ ಕೊಡೋ ಮುಖಾಂತರ.
ಇನ್ನು ಶಿವಮಲ್ಲಪ್ಪ ಎಂಬುವವರು ಮಾತನಾಡಿ, ವೀರಶೈವರು ಲಿಂಗಾಯತರು ಎಂದರೆ ಬಿಜೆಪಿ ಎಂದು ಬಿಂಬಿತವಾಗಿದೆ, ಅದು ಸುಳ್ಳು. ಲಿಂಗಾಯತ ವೀರಶೈವ ಮುಖಂಡರು ಪಕ್ಷದಲ್ಲೂ ಇದ್ದಾರೆ. ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿರುವುದು congress ಸರ್ಕಾರ. Siddaramaiah ನವರು congress ಪಕ್ಷ ಎಲ್ಲ ಸಮುದಾಯದೊಂದಿಗೆ ಇದೆ, ಮಹಿಳೆಯರಿಗೆ ಅನುಕೂಲವಾಗಲೆಂದು ಗ್ಯಾರಂಟಿಗಳನ್ನು ನೀಡಿದೆ. ಆದ್ದರಿಂದ ಎಲ್ಲ ಸಮುದಾಯದವರು congress ಪಕ್ಷವನ್ನು ಬೆಂಬಲಿಸಬೇಕೆಂದು ಮನವಿ ಮಾಡಿದರು.
ಲೋಕಸಭಾ ಕ್ಷೇತ್ರಕ್ಕೆ ಒಳಪಡಂಥ ಲಿಂಗಾಯತ ಬಂಧುಗಳು, congress ಸರ್ಕಾರ ಇವತ್ತು ಯಾವುದೇ ಸರ್ಕಾರ ಮಾಡ್ತಕ್ಕಂಥ ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಅದರ ಹಿಂದೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಫೋಟೋನ ಅನಾವರಣ ಮಾಡಬೇಕು ಅಂತ ಒಂದು ಆದೇಶ ಕೊಟ್ಟಿದ್ದರು. ಅದರಿಂದ ದಯವಿಟ್ಟು ನಮ್ಮ ಲಿಂಗಾಯತರ ಮುಖಂಡರು, ಹಲವಾರು ಮತದಾರರುಗಳು congress ನ ಬೆಂಬಲಿಸಬೇಕು ಮತ್ತು ಗ್ಯಾರಂಟಿಗಳನ್ನ ಚೆನ್ನಾಗಿ ಜಾರಿಗೊಳಿಸಿ ಎಲ್ಲ ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆಗಳನ್ನ, ವಿದ್ಯಾನಿಧಿ ಎಲ್ಲ ತಲುಪ್ತಾ ಇದ್ದಾವೆ. ಅದರಿಂದ ಕೆಲವಾರು ಜನಗಳು ಏನು ಮಾಡ್ತಾ ಇದ್ದಾರೆ, ನಿಮ್ಮ ಲಿಂಗಾಯತರೆಲ್ಲ bjp ಅಂತ ಹಲವಾರು ನಮಗೆ ಪ್ರಶ್ನೆಗಳನ್ನ ಮಾಡ್ತಾ ಇದ್ದಾರೆ. ಹಲವಾರು ಎಲ್ಲ ಕಡೆ ವಿಧಾನಸಭಾ ಕ್ಷೇತ್ರಗಳಿಗೆ ಹೋದಾಗ್ಲೂ ಅದು ಆ ರೀತಿ ಇಲ್ಲ. ಈಗ ಇಲ್ಲಿರ್ತಕ್ಕಂಥ ನಾವೇ ಲಿಂಗಾಯತ ಮುಖಂಡರುಗಳು, ನಾವು ಹೋದ ವಿಧಾನಸಭೆ ಚುನಾವಣೆಯಲ್ಲಿ congress ನ ಬೆಂಬಲಿಸಿದ್ದು, ಈ ಸರಿ ಲೋಕಸಭೆಗೂ ಸುನೀಲ್ ಬೋಸ್ ಅವ್ರಿಗೆ ನಾವು ಬೆಂಬಲಿಸ್ತಾ ಇದ್ದೀವಿ. ನಾವು ಇದನ್ನು ಎಲ್ಲ ಎಂಟು ವಿಧಾನಸಭೆ ಕ್ಷೇತ್ರಗಳಲ್ಲೂ ನಮ್ಮ ಲಿಂಗಾಯತರ ಬಂಧುಗಳು, ನೆಂಟರು, ಬಂಧು ಬಳಗಗಳನ್ನ ಮನವಿ ಮಾಡಿ ನಾವು congress ನ ಬೆಂಬಲಿಸಿ ಅಂತ ಮನವಿ ಮಾಡ್ಕೊತಾ ಇದ್ದೀವಿ.